ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ವಿಶೇಷವಾದಂಥ ಒಂದು ದಿನ. ಇವತ್ತು ಗೌರವಾನ್ವಿತ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ 75ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಈ ಸಂದರ್ಭದಲ್ಲಿ ಜನಸೇವೆಯನ್ನೇ ತನ್ನ ಜೀವನ ಪೂರ್ತಿ ಧ್ಯೇಯವನ್ನಾಗಿ ಇಟ್ಕೊಂಡು ಒಬ್ಬ ಗೌರವಾನ್ವಿತ ವಿಷನರಿ ನಾಯಕರಾಗಿ ಭಾರತವನ್ನು ಒಂದು ಜಾಗತಿಕ ವೇದಿಕೆಯಲ್ಲಿ ಹೊಸ ಎತ್ತರಗಳಿಗೆ ಕೊಂಡೊಯ್ದಂಥ ಒಬ್ಬ ಗೌರವಾನ್ವಿತ ಸ್ಟೇಟ್ಸ್ಮ್ಯಾನ್ ಅವರು. ಸ್ವಚ್ಛ ಭಾರತದಿಂದ ಹಿಡಿದು ಡಿಜಿಟಲ್ ಭಾರತದವರೆಗೂ ಕೂಡ ಜನಜೀವನವನ್ನು ಬದಲಿಸಿದ ಒಬ್ಬ ಗೌರವಾನ್ವಿತ ಸುಧಾರಕರು ಅಂತ ನಾನು ಹೇಳಲಿಕ್ಕೆ ಅತ್ಯಂತ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶಕ್ತಿ, ತ್ಯಾಗ, ಪ್ರಾಮಾಣಿಕತೆ ಪ್ರತೀಕವಾಗಿ ನಮ್ಮ ಉಳಿದಿರುವಂಥ ಜನನಾಯಕರು. ಮತ್ತೊಮ್ಮೆ ನಾನು ದೇವರಲ್ಲಿ ಇಷ್ಟೇ ಕೇಳೋದು, ಅವರು ಇನ್ನೂ ಹೆಚ್ಚಿನ ಒಂದು ದೇವರು ಆರೋಗ್ಯ, ಆಯಸ್ಸು, ಈ ದೇಶವನ್ನು ನಡೆಸುವಂಥ ಒಂದು ಶಕ್ತಿಯನ್ನು ದೇವರು ಇನ್ನೂ ಹೆಚ್ಚು ಅವರ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ.